ನೆನಪಾಗತೈತಿ ನನ್ನ ಗುರುವೇ, ಶಿವನ ಪಾದ ನೀ ಸೇರಿರುವೆ. ನೆನಪಾಗತೈತಿ ನನ್ನ ಗುರುವೇ, ಶಿವನ ಪಾದ ನೀ
ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಜನತಾ ಸಹಕಾರ ಬ್ಯಾಂಕ್ ನಿಯಮಿತ ಹಾರುಗೇರಿಯಲ್ಲಿ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಗಳವರ ದ್ವಿತೀಯ ವರ್ಷದ ಪುಣ್ಯ ಸ್ಮರಣೋತ್ಸವ ಹಾಗೂ ನಮನಾಂಜಲಿ ಕಾರ್ಯಕ್ರಮವು ಜರುಗಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ರಾಜಶೇಖರ್ ಬ ಪಾಟೀಲ್, ಶರಣ ವಿಚಾರ ವಾಹಿನಿಯ ಅಧ್ಯಕ್ಷರಾದ ಶ್ರೀ ಐಆರ್ ಮಠಪತಿ ಹಾಗೂ ಸಂಚಾಲಕರಾದ ಎಸ್ ಎಲ್ ಬಾರ್ಗಿ ಹಾಗೂ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.
ಸೇರಿರುವೆ. ಕಾನದಂಗ ನೀ ಹೋಗಿರುವೆ, ಶಿಷ್ಯರ ಕೂಗು ಕೇಳಿಲ್ಲವೇ?
ಕೊಟ್ಟಿದ್ದಾರೆ, ದಿವ್ಯತೆಯ ಅರಿತವರು. ಈ ದಿವ್ಯತೆ ಅನ್ನುವ ಪದವನ್ನ ನಾವು ನೋಡಿಕೊಂಡಾಗ ಬೆಳಕಿನ ಪ್ರಭೆ ಅನ್ನುವಂಥ ಅರ್ಥವನ್ನು ನಾವು ಗ್ರಹಿಸ್ತೀವಿ. ದಿವ್ ಅನ್ನುವ ಈ ಸಂಸ್ಕೃತದ ಮೂಲ ಧಾತು ಪ್ರಕಾಶ, ಬೆಳಕು, ಹೊಳಹು, ಪ್ರಭೆ ಅನ್ನುವ ಭಾವವನ್ನು ನಮಗೆ ಕೊಡ್ತಾ ಇದೆ. ಪೂಜ್ಯರು ಆ ಬೆಳಕನ್ನ, ಆ ಬೆಳಕಂದ್ರೆ ಅಖಂಡ ಈ ಭೂಮಂಡಲವನ್ನ ಬೆಳಗುವ ಪ್ರಕಾಶ, ಅದಕ್ಕೆ ಜ್ಞಾನ ಜ್ಞಾನ ಅಂತ ಕರೀತಾರೆ.
ಸೇರಿರುವೆ. ಕಾನದಂಗ ನೀ ಹೋಗಿರುವೆ, ಶಿಷ್ಯರ ಕೂಗು ಕೇಳಿಲ್ಲವೇ? ಕಷ್ಟ ಅಂತ ಬಂದವರಣ ಕೈ ಹಿಡಿದು ನಡೆಸಿದೆ ನೀರಿರುವೆ.
ಅವರ ಅಪರಿಮಿತ ಜ್ಞಾನದ ಹೊಳಹಿನಲ್ಲಿ
ಕಾನದಂಗ ನೀ ಹೋಗಿರುವೆ, ಶಿಷ್ಯರ ಕೂಗು ಕೇಳಿಲ್ಲವೇ?
ನಾಡು, ಅಂತರ್ನಾಡು ಹಾಗೂ ದೇಶ, ಅಂತರ್ದೇಶ ಈ ಎಲ್ಲ ಭಾಗಗಳಲ್ಲಿ ಆ ದಿವ್ಯತೆಯ ಆ ಬೆಳಕಿನ ಕಿರಣಗಳ ಅನಾವರಣವನ್ನ ಮಾಡಿ ಸಾಮಾನ್ಯರಿಗೂ ಆಧ್ಯಾತ್ಮದ ಅರಿವು ಉಂಟಾಗುವ ತೆರನೊಳಗೆ ಅತಿ ಸರಳ, ಅತಿ ಸುಭಗ, ಅತಿ ಸಣ್ಣ ಸಣ್ಣ ಶಬ್ದಗಳನ್ನು ಬಳಕೆ ಮಾಡಿ ಈ ಹಾಗೆ.
ಕಷ್ಟ ಅಂತ ಬಂದವರಣ ಕೈ ಹಿಡಿದು ನಡೆಸಿದೆ ನೀರಿರುವೆ. ಕಾನದಂಗ ನೀ ಹೋಗಿರುವೆ, ಶಿಷ್ಯರ ಕೂಗು ಕೇಳಿಲ್ಲವೇ? ಕಷ್ಟ ಅಂತ ಬಂದವರಣ ಕೈ ಹಿಡಿದು ನಡೆಸಿದೆ ನೀರಿರುವೆ. ಕಾನದಂಗ ನೀ ಹೋಗಿರುವೆ, ಶಿಷ್ಯರ ಕೂಗು ಕೇಳಿಲ್ಲವೇ? ಕಷ್ಟ ಅಂತ ಬಂದವರಣ ಕೈ.